ಮತ್ತೆ ಈ ವಿಶ್ವಾಸ ನಮಗೆ ಬಂದಿದೆ. ಒಂದು ಜಾಸ್ತಿ ಆಗ್ಬೋದೇ ಹೊರತು ನಾನು ಅವತ್ತಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ 22 22 ಅಂತ, ಯಾವ ಕಾರಣಕ್ಕೂ ಕಡಿಮೆ ಆಗೋಲ್ಲ. ನಂಬರ್ 1. ನಂಬರ್ 2, ಎರಡು ಕ್ಷೇತ್ರಕ್ಕೆ ಉಪಚುನಾವಣೆ ನಡೀತಾ ಇದೆ. ಅಭ್ಯರ್ಥಿ ಚರ್ಚೆ ಮಾಡಿ ಯಾರ್ಯಾರ ಅಪೇಕ್ಷೆಗಳಿದೋ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಒಂದೊಂದೇ ಹೆಸರನ್ನ ಇವತ್ತು ಡೆಲ್ಲಿಗೆ ಕಳಿಸಿದ್ದೇನೆ.
ಬಂತಾ
ನಾಳೆ ಫೈನಲ್ ಆಗಿ ಬರುತ್ತೆ. ಡೆಲ್ಲಿಯಿಂದ ಯಾರು ಅಭ್ಯರ್ಥಿ ಅನ್ನೋದನ್ನ ಘೋಷಣೆ ಮಾಡ್ತಾರೆ. ಎರಡೂ ಕ್ಷೇತ್ರ ಗೆದ್ದೇ ಗೆಲ್ತೇವೆ, ಗೆದ್ದ ವಿಷಯ ಮಾಡಿಕೊಂಡು ನಾವು ಮಾಡೋದು.
ಸರ್? ರಾಜ್ಯ
ಮತದಾನ ಏನಾಗಿದೆ, ಕಳೆದ ಲೋಕಸಭೆಗೆ ಹೋಲಿಸ್ಕೊಂಡ್ರೆ 1%ಕ್ಕಿಂತ ಹೆಚ್ಚು ಮತದಾನ ರಾಜ್ಯದಲ್ಲಿ ಆಗಿದೆ. ಹೀಗಾಗಿ ಕರ್ನಾಟಕದ ಜನತೆಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಲೋಕಸಭೆಯ ಬಗ್ಗೆನೂ ಕೂಡ ರಿವ್ಯೂ ಮಾಡಿದ್ವಿ. ಭಾರತೀಯ ಜನತಾ ಪಕ್ಷ ಕನಿಷ್ಠ 22 ಸ್ಥಾನಗಳಲ್ಲಿ ಗೆಲ್ಲುವಂಥ ವಿಶ್ವಾಸ ನಮ್ಮ ಕೋರ್ ಕಮಿಟಿನಲ್ಲಿ ವ್ಯಕ್ತವಾಗಿದೆ. ಹಾಗೆ ಬರುವಂಥ ವಾರದಲ್ಲಿ ಮೇ ಒಂದನೇ ವಾರದ ಒಳಗಾಗಿ ನಮ್ಮ ರಾಜ್ಯದ ಎಲ್ಲ ಮುಖಂಡರು ಲೋಕಸಭಾ ಕ್ಷೇತ್ರಗಳಿಗೆ ಅಲ್ಲಿಯ ಪ್ರಮುಖರ ಮತ್ತು ಚುನಾವಣಾ ನಿರ್ವಹಣಾ ಸಮಿತಿಗಳೇನಿದೆ, ಜಿಲ್ಲಾ ಭಾರತೀಯ ಜನತಾ ಪಕ್ಷ ಸಮಿತಿ ಮತ್ತು ಚುನಾವಣಾ ನಿರ್ವಹಣಾ ಸಮಿತಿ ರಿವ್ಯೂ ಸಭೆಗಳನ್ನು ಕೂಡ ಮಾಡುವಂಥ ತೀರ್ಮಾನವನ್ನ ಸಭೆಯಲ್ಲಿ ಮಾಡಲಾಯಿತು. ಬೆಳಿಗ್ಗೆ ಪ್ರಾರಂಭದಲ್ಲಿ ಕುಂದಗೋಳ ಮತ್ತು ಚಿಂಚೋಳಿ ವಿಧಾನಸಭೆ ಉಪ ಚುನಾವಣೆ ಬಗ್ಗೆ ಎರಡೂ ಜಿಲ್ಲೆಯ ಮತ್ತು ಆ ಕ್ಷೇತ್ರಗಳ ಪ್ರಮುಖರ ಅಭಿಪ್ರಾಯಗಳನ್ನು ಪಡ್ಕೊಂಡಿದ್ದೇವೆ. ಎರಡೂ ಕ್ಷೇತ್ರಕ್ಕೆ ಸಭೆಯ ಅಭಿಪ್ರಾಯದ ನಂತರ ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಅಭ್ಯರ್ಥಿಗಳ ಹೆಸರನ್ನ ಕೇಂದ್ರ ಚುನಾವಣಾ ಸಮಿತಿಗೆ ಶಿಫಾರಸನ್ನ ಮಾಡಲಾಗಿದೆ. ಹಾಗೆ ಆ ಚುನಾವಣೆಗೆ ಉಸ್ತುವಾರಿಗಳಾಗಿ ಕುಂದಗೋಳಕ್ಕೆ ಜಗದೀಶ್ ಶೆಟ್ಟರ್ ಅವರು ಇರ್ತಾರೆ, ಈಶ್ವರಪ್ಪನವರು ಇರ್ತಾರೆ, ಗೋವಿಂದ್ ಕಾರಜೋಳ ಅವರು ಇರ್ತಾರೆ, ಪ್ರಹ್ಲಾದ್ ಜೋಶಿ ಅವರು ಇರ್ತಾರೆ. ಚಿಂಚೋಳಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳಾಗಿ ವಿ ಸೋಮಣ್ಣ ಅವರು ಇರ್ತಾರೆ, ಲಕ್ಷ್ಮಣ್ ಸವದಿ ಅವರು ಇರ್ತಾರೆ, ರವಿಕುಮಾರ್ ಅವರು ಇರ್ತಾರೆ, ಮಾಲಿಕಯ್ಯ ಗುತ್ತೇದಾರ್ ಅವರು ಇರ್ತಾರೆ, ಬಾಬುರಾವ್ ಚಿಂಚನಸೂರ್ ಅವರು ಇರ್ತಾರೆ. ಇನ್ನು ದೇಶದಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇರೋದ್ರಿಂದ ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ ಕರ್ನಾಟಕದ ಮುಖಂಡರು ಹೋಗುವಂಥವ್ರಿದ್ದಾರೆ. ವಿಶೇಷವಾಗಿ ದೆಹಲಿನಲ್ಲಿ ನಡೆಯುವಂಥ ಚುನಾವಣೆಗೆ ನಾನು ಮತ್ತು ಅಶೋಕ್ ಅವರು ನಮ್ಮ ನೇತೃತ್ವದಲ್ಲಿ ತಂಡಗಳು ಹೋಗುತ್ತೆ. ಹಾಗೆ ವಾರಣಾಸಿ ಸಿ ಟಿ ರವಿ ಅವರ ನೇತೃತ್ವದಲ್ಲಿ ಕರ್ನಾಟಕದ ಮುಖಂಡರು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸುವಂಥವರಿದ್ದಾರೆ. ಹಾಗೆ ದೇಶದ ಕೆಲವು ಭಾಗಗಳಲ್ಲಿ ಎಲ್ಲೆಲ್ಲಿ ವಿನಂತಿ ಬಂದಿದೆ ಅದರ ಆಧಾರದಂತೆ ಚುನಾವಣೆಯನ್ನ ನಮ್ಮ ಮುಖಂಡರು ಭಾಗವಹಿಸುವಂಥವರಿದ್ದಾರೆ. ಈ ಚುನಾವಣೆಯಲ್ಲಿ ಮತದಾರರ ಪಟ್ಟಿಯಿಂದ ಏನು ಹೆಸರುಗಳು ಬಿಟ್ಟು ಹೋಗಿದೆ, ಆ ಕುರಿತಂತೆ ಮಾಹಿತಿಗಳನ್ನ ನಮ್ಮ ರಿವ್ಯೂ ಮೀಟಿಂಗ್ಗಳಿಗೆ ನಮ್ಮ ನಾಯಕರು ಹೋಗ್ತಾರೆ, ಮುಖಂಡರು ಹೋಗ್ತಾರೆ, ರಾಜ್ಯದ ಮುಖಂಡರು ಆ ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡೋರಿದ್ದಾರೆ. ವಿಶೇಷವಾಗಿ ಬೆಂಗಳೂರು ಮತ್ತು ನಗರ ಪಾಲಿಕೆ, ಮಹಾನಗರ ಪಾಲಿಕೆಗಳು ಎಲ್ಲಿದೆ ಅಲ್ಲಿ ಹೆಸರುಗಳನ್ನು ಬಿಡುವಂತ ಒಂದು ಕೆಟ್ಟ ಪದ್ಧತಿ ಅಧಿಕಾರಿಗಳ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕನ್ನೋದ್ರ ಬಗ್ಗೆನೂ ಭಾರತೀಯ ಜನತಾ ಪಕ್ಷ ಇದನ್ನ ತೀವ್ರವಾಗಿ ಇದರ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕನ್ನುವಂಥ ಚರ್ಚೆನೂ ಕೂಡ ಪಕ್ಷದಲ್ಲಿ ನಡೀತಾ ಇದೆ. ಹಾಗೆ ಹಾಸನದಲ್ಲಿ ಪೊಲೀಸ್ ಜೀಪಲ್ಲಿ ಹಣ ಸಾಗಿಸಿರುವಂಥ ಘಟನೆ ಭಾರತೀಯ ಜನತಾ ಪಕ್ಷ ಕೊಟ್ಟಂತ ಕಂಪ್ಲೇಂಟ್ ಅಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ರೂ ಕೂಡ ಏನು ಕ್ರಮ ಕೈಗೊಳ್ಳದೆ ಇದ್ರೂ ಅಲ್ಲಿ ಚುನಾವಣೆಯ ಅಕ್ರಮ ನಡೆದಿದೆ, ಪೊಲೀಸ್ ಜೀಪ್ನಲ್ಲಿ ಹಣ ಸಾಗಿಸಿದ್ದಾರೆ ಅನ್ನೋ ವರದಿಯನ್ನ IAS ಆಫೀಸರೇ ಚುನಾವಣೆ ಆಯೋಗಕ್ಕೆ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳು ಇದರ ಬಗ್ಗೆನೂ ಕೂಡ ನಮ್ಮ ಕೋರ್ ಕಮಿಟಿನಲ್ಲಿ ಚರ್ಚೆ ಆಯಿತು. ಇದ್ರ ಬಗ್ಗೆ ತೀವ್ರವಾದಂಥ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಪಕ್ಷದ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡಲಾಗ್ತದೆ.
ಸರ್, ಜೊತೆಗೆ
ಯಾರು ಸರ್ ಅಧಿಕಾರಿ ಸರ್?
ಸರ್, IAS ಅಧಿಕಾರಿ ಯಾರು ವರದಿ ಏನಿದೆ?
ಮನೀಶ್ ಮೋದ್ಗಿಲ್ ಅವರು ಪೊಲೀಸ್ ಜೀಪಿನಲ್ಲಿ ಹಣ ಸಾಗಿಸಿದಾರೆ ಅಂತಲೇ ವರದಿ ಕೊಟ್ಟಿದ್ದಾರೆ ಚುನಾವಣಾ ಆಯೋಗಕ್ಕೆ.
ಮತ್ತು ರೇವಣ್ಣ ಅವ್ರ ಬೆಂಗಾವಲು ಪಡೆ ಅಂತ ಹೇಳಿದ್ದಾರೆ ಸ್ಪಷ್ಟವಾಗಿ, ಏನು ಮುಚ್ಚಿಟ್ಟೇನು ಹೇಳಿಲ್ಲ. ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವ, ಮುಖ್ಯಮಂತ್ರಿಗಳ ಸಹೋದರ ರೇವಣ್ಣ ಅವರ ಬೆಂಗಾವಲು ಪಡೆಯಲ್ಲೇ ಹಣ ಸಾಗಿಸಿದ್ದಾರೆ. ರೇವಣ್ಣ ಅವ್ರ ಬೆಂಗಾವಲು ಪಡೆಯಲ್ಲಿ ಅವರ ರೇವಣ್ಣ ಅವ್ರ ಮಗನಿಗಲ್ಲದೆ ಇನ್ಯಾರಿಗೂ ಸಾಗ್ಸಕ್ ಸಾಧ್ಯನೇ ಇಲ್ಲ, ಅವರಿಗೆ ಸಾಗಿಸಿದ್ದಾರೆ.
ಸರ್, ರಾಜ್ಯ ರಾಜಕೀಯ
ಇನ್ನೊಂದು ಈ ಸಂದರ್ಭದಲ್ಲಿ ಕೋರ್ ಕಮಿಟಿ ನಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿರೋದು ಮಾಧ್ಯಮದ ನಮ್ಮೆಲ್ಲ ಸ್ನೇಹಿತರಿಗೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ. ನಮ್ಮ ಬಗ್ಗೆ ವಿರೋಧ ಆಗಿದ್ರೂ ಕೂಡ, ವಿರೋಧದ ಪ್ರಕಟಣೆಗಳು ಬಂದರೂ ಕೂಡ ಚುನಾವಣೆ ಪಾರದರ್ಶಕ ಆಗಬೇಕು ಮತ್ತು ನಮ್ಮ ಪ್ರಧಾನಮಂತ್ರಿಗಳ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ, ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಯಡಿಯೂರಪ್ಪನವರ ಅನೇಕರ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸೋದ್ರಲ್ಲಿ ಈ ಮೂರು ವೇದಿಕೆಗಳು ನಮ್ಮ ಸಹಕಾರವನ್ನು ಕೊಟ್ಟಿದೆ. ಅವ್ರಿಗೂ ಕೂಡ ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಸರ್, ಈಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸುಳಿಗಾಳಿ ಶುರುವಾಗಿದೆ. ರಮೇಶ್ ಬಿಜೆಪಿ ಕಡೆಗೆ ಬರ್ತಾರೆ, ರಾಜೀನಾಮೆ ಕೊಡ್ತಾರೆ, ಮತ್ತೆ ಬಿಜೆಪಿ ಸರ್ಕಾರ ರಚನೆಗೆ ಮುಂದಾಗ್ತಾರೆ ಅಂತ, ಇದ್ರ ಬಗ್ಗೆ ಏನಾದ್ರು?
ಯಾವುದೇ ಆ ರೀತಿಯ ಚರ್ಚೆ ಕೋರ್ ಕಮಿಟಿನಲ್ಲಿ ಬಂದಿಲ್ಲ ಮತ್ತು ನಮ್ಮದು ಸ್ಪಷ್ಟ ನಿಲುವು ಮೇ 23 ನಮ್ಮ ಲೋಕಸಭೆ ಚುನಾವಣೆ ಮುಗಿಬೇಕು ಮತ್ತು ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಸ್ಥಾಪನೆ ಮಾಡೋದ್ರ ಬಗ್ಗೆ ನಾವು ಹೆಚ್ಚು ಆಗ್ರಹವನ್ನು ಕೊಡ್ತಾ ಇದ್ದೀವಿ. ಎರಡು ಉಪಚುನಾವಣೆ ಇರೋದ್ರಿಂದ ಕೆಲವು ಮುಖಂಡರು ಆ ಉಪಚುನಾವಣೆಯಲ್ಲಿ ತೊಡಗ್ತಾರೆ. ಉಳಿದಂಥ ನಮ್ಮೆಲ್ಲ ಮುಖಂಡರು, ಈಗಲೇ ನಾನು ಹೇಳಿದೆ, ದೆಹಲಿ ಮತ್ತು ವಾರಣಾಸಿ, ಭೂಪಾಲ್ ಮುಂತಾದ ಭಾಗಗಳಲ್ಲಿ ಚುನಾವಣೆಗೆ ನಮ್ಮ ರಾಜ್ಯದ ನಾಯಕರು ಅಲ್ಲಿಗೆ ತೆರಳುವಂಥವ್ರಿದ್ದಾರೆ.
ಈಗ ರಮೇಶ್ ಜಾರಕಿಹೊಳಿ ಕಡೆಯವ್ರನ್ನ ಸಂಪರ್ಕ ಮಾಡೋದಾಗ್ಲಿ ಅಥವಾ ಸರ್ಕಾರ ರಚನೆ ಮಾಡುವಂತ ಪ್ರಯತ್ನ ಮಾಡೋದಾಗ್ಲಿ ಆ ಥರದ್ದು ಏನಾದ್ರು ಪ್ರಯತ್ನ?
ಯಾವುದೇ ಆ ರೀತಿಯ ಚಟುವಟಿಕೆ ಹಿಂದೆನೂ ನಾವು ಮಾಡಿಲ್ಲ, ಈಗೂ ಕೂಡ ಮಾಡಲ್ಲ.
ಸರ್, ಶ್ರುತಿ ಬೆಳ್ಳಕ್ಕೆ ಅವರಿಗೆ ಮಧ್ಯಂತರ ಜಾಮೀನು ಕೂಡ.
ಹೇಳ್ತಾರೆ ರವಿ ನಿನ್ನೆ ಹೇಳಿದೆ ನಾನು ರವಿ ಅವರು.
ಶ್ರುತಿ ಬೆಳ್ಳಕ್ಕಿ ನಮ್ಮ ಪಕ್ಷದ ಮುಖಂಡರು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಕ್ಕಂಥವ್ರು. ಇವತ್ತು ಬಹಳ ಸ್ಪಷ್ಟ ಇದೆ, ಗೃಹ ಸಚಿವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡ್ರು ಅನ್ನೋ ಕಾರಣಕ್ಕೆ, ಭಾಷಣ ಮಾಡಿದ್ರು ಅನ್ನೋ ಕಾರಣಕ್ಕೆ, ಲಿಂಗಾಯತ್ ಧರ್ಮವನ್ನ ಒಡೆಯುವಂಥ ಸಂಚಿನಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಅದರ ಹಿನ್ನೆಲೆ ಏನು, ರಾಜಕೀಯ ದುರುದ್ದೇಶ ಏನು ಅನ್ನೋದನ್ನ ಅವ್ರು ಹಂಚಿಕೊಂಡಿದ್ರು ಅನ್ನೋ ಕಾರಣಕ್ಕೆ ಅವ್ರನ್ನ ಹೆಣ್ಣುಮಗಳನ್ನ ಬಂಧಿಸಿ ನ್ಯಾಯಾಂಗದ ಬಂಧನಕ್ಕೆ ಕಸ್ಟಡಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದು ಅಧಿಕಾರದ ದುರ್ಬಳಕೆ ಮಾತ್ರ ಅಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೂ ಧಕ್ಕೆ ಅಂತಂದಿರ್ತಕ್ಕಂಥದ್ದು. ಹೀಗೆ ಮಾಡೋರು ದ್ವಂದ್ವ ನಿಲುವನ್ನು ತಳೀತಾ ಇದ್ದಾರೆ. ಭಗವಾನು ಪ್ರಭು ಶ್ರೀರಾಮಚಂದ್ರರ ಕೋಟ್ಯಾಂತರ ಜನರ ಆರಾಧ್ಯ ದೈವ, ಅವ್ರನ್ನ ಸಾಹಿತಿ ಭಗವಾನು ಬಹಿರಂಗವಾಗಿ ಅವಹೇಳನ ಮಾಡಿ ನಿಂದನೆ ಮಾಡಿದಾಗ ಅವ್ನಿಗೆ ಸೆಕ್ಯೂರಿಟಿ ಕೊಡ್ತಾರೆ, ಅವ್ರ ರಕ್ಷಣೆ, ನಾಲ್ಕು ನಾಲ್ಕು ಜನ ಐದೈದು ಜನ ಪೊಲೀಸರು ರಕ್ಷಣೆ ಕೊಡ್ತಾರೆ. ಇನ್ನೊಂದ್ ಕಡೆ ಹೆಣ್ಮಗಳನ್ನ ಬಂಧಿಸಿ ಜೈಲಿಗೆ ಕಳಿಸ್ತಾರೆ. ಈ ರೀತಿ ಒಂದು ಸರ್ಕಾರ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ. ಸ್ವತಃ MB. ಪಾಟೀಲರು ಕೂಡ ತನ್ನ ಗೃಹ ಸಚಿವರ ಕೆಲಸವನ್ನ ಈ ರೀತಿ ತಮ್ಮ ಯಾರು ತಮಗೆ ರಾಜಕೀಯ ಟೀಕೆ ಮಾಡ್ತಾರೆ, ಯಾರು ರಾಜಕೀಯ ವಿರೋಧಿಗಳಿದ್ದಾರೆ ಅವ್ರ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಳಸ್ಕೊಳ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇದನ್ನ ನಮ್ಮ ಕೋರ್ ಕಮಿಟಿ ಖಂಡಿಸಿದೆ, ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸುತ್ತೆ. ಹಾಗೇನೆ ನಿನ್ನೆ ಮಹೇಶ್ ವಿಕ್ರಮ್ ಹೆಗಡೆ ನ್ಯೂಸ್ ಏಜೆನ್ಸಿ ಅವ್ರನ್ನ 4 ಗಂಟೆ ಎನ್ಕ್ವೈರಿ ನೆಪದಲ್ಲಿ 4 ಗಂಟೆ ಕರೆದು ಎನ್ಕ್ವೈರಿ ಮಾಡಿದ್ದಾರೆ, ಮತ್ತೆ ಇವತ್ತು ಎನ್ಕ್ವೈರಿ ಕರೆದಿದ್ದಾರೆ. ಇದರೆಲ್ಲರ ಉದ್ದೇಶ ಈಗ ನಾನು ಕೇಳಕ್ ಬಯಸ್ತೇನೆ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಯಿತು, ಅಸಹಿಷ್ಣುತೆ ಇದೆ ಅಂತ ಬೀದಿನಲ್ಲಿ ಬೊಬ್ಬೆ ಹೊಡೆದವ್ರು ಎಲ್ರಿಗೂ ಇದು ಕಣ್ಣಿಗೆ ಕಾಣ್ತಾ ಇಲ್ವಾ? ನಿಮ್ಗಿದು ಬೊಬ್ಬೆ ಹೊಡೆಯೋದಕ್ಕೆ ನಿಮ್ಗೆ ಇದಕ್ಕಿಂತ ಒಳ್ಳೆ ಸಿಗೋದಿಲ್ಲ, ಯಾಕೆ ಮೌನವಾಗಿದ್ದೀರಿ ಅಂತೇಳಿ ಅವರ ಮೌನದ ಬಗ್ಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ.